One of the youngest.
ಹಾಂ yes yes yes
Okay, so first ಅಟೆಂಪ್ಟಲ್ಲೇ exam clear ಮಾಡಿಬಿಟ್ರಿ sir.
yes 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 sir
Sir, what was your strategy? ಈಗ ಕೆ ಎ ನಡೆಸ್ತಕ್ಕಂಥ ಎಕ್ಸಾಮಿನೇಷನ್ ಅಂದಾಗ ಮೊದಲನೇದಾಗಿ ಪೇಪರ್ ಡಿಫಿಕಲ್ಟಿ ಇತ್ತು ಅಂತಕ್ಕಂಥ ಎಲ್ಲ ಒಂದು ಪ್ರೊಪಗ್ಯಾಂಡ ಇದೆ ಸರ್.
yes yes
Because ನೀವು ಫೋರ್ not to ಅಂದರೆ ಹುಡುಗರು ಎಲ್ಲರೂ ಭಯ ಪಟ್ಬಿಡ್ತಾರೆ. ಸ್ಟೇಟ್ಮೆಂಟ್ ವೈಸಲ್ಲಿ ಕ್ವಶನ್ಸ್ ಇದ್ದು ಎಷ್ಟೋ ಜನ ನನಗೆ ಪರಿಚಯ ಇರೋರು, ನನ್ನ ವಿದ್ಯಾರ್ಥಿಗಳು U P S C ಪ್ರಿಲಿಮ್ಸನ್ನು clear ಮಾಡಿದ್ದವರು P S I four nought two clear ಮಾಡೋಕ್ಕಾಗಿಲ್ಲ. ನನ್ನ ಇದ್ದಾರೆ ಎಷ್ಟೋ ಜನ ಸ್ಟೂಡೆಂಟ್ಸು ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಕೆ ಎಗೆ ನಿಮ್ಮ strategy ಏನಿತ್ತು sir?
yes sir, definitely ಅದನ್ನಂತೂ ಹೇಳಬೇಕು. ನಂದು ಸರ್, ಫಸ್ಟ್ ಆಫ್ ಆಲ್ ನಾವು ಕೆ ಎಸ್ ಪಿ ಬ್ಯಾಕ್ಗ್ರೌಂಡಿಂದ ಬಂದ್ರಲ್ಲ, like K S P department ಇಷ್ಟು ದಿನ ನಡೆದಿರೋ ಕ್ವಶನ್ ಪೇಪರ್ನ ಓದಿ ಆ ಥರ ಡಿ ಅವನ್ನೆಲ್ಲ ಡಿಕೋಡ್ ಮಾಡಿ ಆ ಥರ strategy ಫ್ಯೂಚರಲ್ಲಿ ಹಿಂಗೆ ಬರ್ಬೋದು ಅಂತ ಅಂದ್ಕೊಂಡು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರೋರು.
ಕ್ವಶನ್ ಪೇಪರ್ ಮಾತ್ರ ನೋಡ್ತಾ ಇದ್ದೀರಿ.
But one suddenly K E ಅವ್ರು ನಡೆಸ್ಬಿಟ್ಟಾಗ ಶಾಕಿಂಗ್, ಲೈಕ್ ಇಷ್ಟು ದಿನ ಕೆ ಎಸ್ ಪಿ ನಡೆಸೋ ವೇಯಲ್ಲಿ ಓದಿದ್ದೀವಿ, ಇವಾಗ ಕೆ ಎ ಅಂತಪ್ಪ ಹೇಗೆ?
ಓಕೆ, ಸೊ ನಿಮಗೆ ಸಡನ್ ಶಾಕ್ ಆಯಿತು.
S S definitely
K S P ನಡೆಸ್ತಾ ಇತ್ತು ಎಕ್ಸಾಮು, ಸಡನ್ ಆಗಿ ನಿಮ್ಗೆ ಹೇಳ್ತಾರೆ ಕೆ ಎಗೆ ಕೊಟ್ಟಿದ್ದೀವಿ ಅಂತ ಹೇಳಿ.
ಹಾಂ ಎಸ್
ಸೊ ಆಬ್ವಿಯಸ್ಲಿ ನಿಮ್ಗೊಂದು ಅಲ್ಲಿ ಇಂಟ್ಯೂಷನ್ ಬರುತ್ತೆ, ಓ ಇಲ್ಲಿ ಏನೋ ಎಕ್ಸಾಮಿನೇಷನ್ ಪ್ಯಾಟರ್ನ್ ಪ್ಯಾಟರ್ನ್ ಅನ್ನೋದಕ್ಕಿಂತ ಕ್ವಶನ್ ಪೇಪರ್ನ ಡಿಸೈನಿಂಗ್ ಲೆವೆಲಲ್ಲಿ difficulty level change ಆಗುತ್ತೆ ಅಂತ ಒಂದು ಐಡಿಯಾ ಬಂತು.
ಡೆಫಿನೆಟ್ಲಿ. ಹಾಂ way of asking questions change ಆಗುತ್ತೆ K S P D K A. Yes yes sir, ಅದ್ರ ಟ್ಯಾಕಲ್ ಮಾಡೋದ್ರ ಬಗ್ಗೆ ಸ್ಟಾರ್ಟಿಂಗಿಂದ ಏನು ಮಾಡಿದೆ ಅಂದರೆ, ಕೆ ಎ ನಡ್ಸುತ್ತಂತ ಗೊತ್ತಾದಾಗ ನಾನು ಕೆ ಎ ಕ್ವಶನ್ ಪೇಪರ್ ತೊಗೊಂಡೆ, ಹಳೆ question paper, old question papers ಎಲ್ಲ ಸ್ಟಾರ್ಟಿಂಗಿಂದ ಓಲ್ಡ್ ಕ್ವಶನ್ ಪೇಪರ್ ತೊಗೊಂಡು ಎಲ್ಲಾನು ಬಿಡಿಸಿದೆ.
ಹೆಂಗೆ ಟ್ಯಾಕಲ್ ಮಾಡಿದ್ರಿ ಸರ್? Okay, old question paper. ಹ್ಞೂ
ಮತ್ತೆ ರೀಸೆಂಟಾಗಿ ಟೂ ತ್ರೀ ಇಯರ್ಸಲ್ಲಿ ನಡೆಸಿರ್ತಾರಲ್ಲ ಅದನ್ನು ಡಿಕೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ
ಯಾವ ಸಬ್ಜೆಕ್ಟಿಂದ ಎಷ್ಟು ಕ್ವಶನ್ ಬರ್ತಿದೆ ಅದನ್ನು ಡಿಕೋಡ್ ಮಾಡೋದು, ಮತ್ತು ಹೇಗೆ ಕೇಳ್ತಿದ್ದಾನೆ ನಮ್ಮ ಕೆ ಎಸ್ ಪಿಯಿಂದ ಇದು ಡಿಫರ್ ಹೆಂಗೆ ಆಗ್ತಿದೆ ಅದನ್ನದನ್ನು ಡಿಕೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಸರ್ ನಾನು.
ಓಕೆ ಹಾಂ ಓಕೆ ಹಾಂ ಹಾಂ
ಅದಾದಮೇಲೆ ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ತೊಗೊಂಡು ನಾನು ಅದಕ್ಕಿಂತ ಮುಂಚೆ ಸ್ಟೇಟ್ ಬುಕ್ಸ್ ಓದಿದ್ದೆ ಸರ್.
ಓಕೆ,
ಅದಕ್ಕಿಂತ ಮುಂಚೆ ಸ್ಟೇಟ್ ಬುಕ್ಸ್ ಓದಿದ್ದೆ. ನೆಕ್ಸ್ಟ್ ನನ್ನ ತಲೆಯಲ್ಲಿ ಬಂದಿದ್ದು ಆಲ್ಮೋಸ್ಟ್ ಆಲ್ಮೋಸ್ಟ್ ಕ್ವಶನ್ಸ್ ಎಲ್ಲ ಸ್ಟೇಟ್ ಬುಕ್ಸಿಂದಾನೇ ತೆಗ್ದಿದ್ದಾನಲ್ಲ ಅನ್ನೋದನ್ನು ನನಗೆ ಅರ್ಥ ಆಯಿತು.
ಇಂಟ್ಯೂಷನ್ ಬಂತು. Okay okay,
ಹಾಂ yes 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 state books or N C R T government books.
government books ಅಂದರೆ History, geography, ಎಕಾನಮಿ, ಪಾಲಿಟಿ, ಜೊತೆಗೆ science, mental ability.
ಹ್ಞೂ it could be N C R T or state. ಹಾಂ yes science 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 yes
ನೀವು ಕೆ ಎ ಕ್ವಶನ್ ಪೇಪರ್ ನೋಡ್ತೀರಾ.
yes
so ಆ ಎಲ್ಲ ಕ್ವಶನ್ ಪೇಪರ್ ನೋಡಿದಾಗ ಮೋಸ್ಟ್ ಆಫ್ the questions ನಿಮಗೆ N C R T, D S C R T ಎಂದೇ ತೆಗೆದಿದ್ದಾನೆ.
ಹೌದು.
ಸೊ ಹೌದಲ್ವಾ? ಈಗ ಕೆ ಎ ನಡೆಸ್ತಕ್ಕಂಥ ಎಕ್ಸಾಮು ಸಿ ಇ ಟಿಗೆ ನಡೆಸುತ್ತೆ, ಮಲ್ಟಿಪಲ್ ಈ ಬೋರ್ಡ್ ಎಕ್ಸಾಮ್ಸ್ಗಳಿಗೆ ರಿಲೇಟೆಡ್ ಆಗಿ exams ನಡೆಸೋದು ಎಕ್ಸಾಮ್ಸ್ ನಡೆಸೋದು.
ಹ್ಞೂ yes yes yes
ಆ ನಿಟ್ಟಿನಲ್ಲಿ so you tackle that N C R T, D S C R ಟಿಯಿಂದ ಬಂತು. ಸರ್, ಯಾವ ಕ್ಲಾಸಿಂದ N C R T, D S C R T ಓದಿದ್ರಿ?
yes sir, ನಾನು D S C R T ಓದಿದ್ದು ಓದಿದ್ದು ನಾನಂತೂ.
D S C R T, okay, six to to twelfth.
D S C R T state books sixth to twelfth ತನಕ. S S S ಆರರಿಂದ ಹನ್ನೆರಡನೇ ತರಗತಿವರೆಗೂ, ಹತ್ತನೇ ತರಗತಿವರೆಗೂ ಸೋಷಿಯಲ್ ಸೈನ್ಸ್, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಎರಡು ಅಂತೂ ಓದಬೇಕು.
Okay, ಹಾಂ ಹಾಂ.
First P U C, second P U C elective ಸಬ್ಜೆಕ್ಟ್ಸ್ನ ಓದಬೇಕು.
ಜೊತೆಗೆ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಎಲ್ಲ ಅಂದರೆ ಸೋಷಿಯಲ್ ಸೈನ್ಸು, ಸೈನ್ಸು ಎಲ್ಲದನ್ನು ಓದಬೇಕು,
ಹನ್ನೆರಡು ಎಸ್ ಹ್ಞೂ ಎಸ್ ಸೋಷಿಯಲ್ ಸೈನ್ಸಲ್ಲಿ ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಸ್ ಎಲ್ಲ ಬರುತ್ತೆ ಸರ್.
ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಸ್ ಎಲ್ಲ.
ಹಾಂ
ಸೊ ಇವು ಪ್ರಾಪರಾಗಿ ಎನ್ ಸಿ ಆರ್ ಟಿ ಮಾಡಿದ್ವಿ ಅಂದರೆ ಕೆ ಎ ಟ್ಯಾಕಲ್ ಆಗುತ್ತೆ.
Definitely definitely sir.
Okay sir, ಈಗ ಸಬ್ ಇನ್ಸ್ಪೆಕ್ಟರ್ ಅಂದಿದ ತಕ್ಷಣ ಎರಡು ಪೇಪರ್ ಆಗ್ತಾರೆ, ಒಂದು paper one, paper two.
ಹ್ಞೂ
Paper two ಹೆಂಗೋ ಟ್ಯಾಕಲ್ ಮಾಡಿದ್ರಿ. ಸೊ ಈಗ ಪೇಪರ್ ಒನ್ನು, ಪೇಪರ್ ಟು ಎರಡು ಒಟ್ಟಿಗೆ ಪ್ರಿಪೇರ್ ಮಾಡ್ತಿದ್ರಾ ಅಥವಾ ಡಿಫ್ರೆಂಟ್?
ಹಾಂ ಎಸ್ ಸರ್.